ಜಗತ್ತನ್ನು ನಾನು ತೆರೆದ ಕಣ್ಣುಗಳನ್ನು ನೋಡ್ತಾ ಹೋಗ್ತೇನೆ. ಕಣ್ಣುಗಳನ್ನು ನೋಡ್ತಾ, ತೆರೆದ ಕಣ್ಣುಗಳನ್ನು ನೋಡ್ತಾ ನೋಡ್ತಾ ಒಮ್ಮೊಮ್ಮೆ ಕಣ್ಣುಗಳನ್ನು ಮುಚ್ಚಿಕೊಂಡು ಅಂತರ್ಮುಖಿ ಆಗ್ತೇನೆ. ಹಳೆಯ ನೆನಪುಗಳು ಕಾಡ್ತವ. ಅವಾಗ ಇವು ಇರಲಿಲ್ಲ, ಇವೆಲ್ಲ ಫೋನ್ ಇರಲಿಲ್ಲ, ಅಂತರ್ಜಾಲ ಇರಲಿಲ್ಲ, ಏನಿರಲಿಲ್ಲ ರೀ. ಎಲ್ಲ ಇರದೇ ಇದ್ದ ಕಾಲ ಇತ್ತು. ಆದ್ರೆ ಸುಖ ಇತ್ತು, ಸುಖ ಇತ್ತು, ಎಂಜಾಯ್ಮೆಂಟ್ ಇತ್ತು. ಬದುಕನ್ನು ಇಂಚಿಂಚಾಗಿ ಅನುಭವಿಸ್ತಾ ಇದ್ದೀವಿ. ಮಾಸಪತ್ರಿಕೆಗಳು ಬರ್ತಿದ್ದು, ಉತ್ಥಾನ ಓದ್ತಿದ್ದೀವಿ, ಚಂದಮಾಮ ಓದ್ತಿದ್ದೀವಿ, ಸುಧಾ ಓದ್ತಿದ್ದೀವಿ, ಮಯೂರ, ಕಸ್ತೂರಿ, ಕರ್ಮವೀರ, ವಾವ್, ಎಷ್ಟು ಕಾಯ್ತಾ ಇದ್ದೀವಿ ಪ್ರತಿ ವಾರ. ಅಷ್ಟು ಥ್ರಿಲ್ ಅನ್ನಿಸ್ತಿತ್ತು ಓದುವಾಗ. ಆ ಓದೋ ಥ್ರಿಲ್ ಕಳ್ಕೊಂಡಿವಿ. ಅಲ್ಲಿ ಇಲ್ಲಿ ಅಡ್ಡಾಡ್ತಕ್ಕಂಥ ಥ್ರಿಲ್ ಕಳ್ಕೊಂಡಿವಿ. ಒಂದು ಫಂಕ್ಷನ್ ಬಂದರೆ ಎಲ್ಲರೂ ಕೂಡಿಕೊಂಡು ನಮ್ಮ ಅನಿಸಿಕೆಗಳನ್ನು, ಅನುಭವಗಳನ್ನು, ಬೇಕು ಬೇಡಗಳನ್ನು ಹಂಚಿಕೊಳ್ತಕ್ಕಂಥ ಆ ಪ್ರಸಂಗಗಳನ್ನು ಕಳ್ಕೊಂಡಿವಿ, ಎಲ್ಲ ಕಳ್ಕೊಂಡಿವಿ. ಜಗತ್ತು ಭಾಳ ತೀವ್ರವಾಗಿ ಅಪ್ಡೇಷನ್ ಆಗ್ತಾಯಿದೆ. ಇವತ್ತಿದ್ದದ್ದು ನಾಳಿಲ್ಲ, ನಾಳಿದ್ದದ್ದು ನಾಳ್ದಿಲ್ಲ. ಇವತ್ತೊಂದು ಮೊಬೈಲ್ ತೊಗೊಂತೀರಿ, ಅದು ನಾಳೆಗೆ ಹಳೇದು. ಇವತ್ತೊಂದು ವಾಷಿಂಗ್ ವಾಶ್ ಬೇಸಿನ್ ತೊಗೊಂತೀರಿ, ವಾ ಏನು ವಾಷಿಂಗ್ ಮಷಿನ್ನು, ಡಿಶ್ ವಾಶು ತೊಗೊಂತೀರಿ, ಅದು ನಾಳೆಯೇ ಹಳೇದಾಗ್ತದೆ. ಅತ್ಯಂತ ಅಪ್ಡೇಷನ್ ನಡೆದದು. ಇವತ್ತು ಎಷ್ಟು ಪ್ರತಿಯೊಂದು ಮೊಬೈಲ್ನೊಳಗೆ ಎಷ್ಟು ವಿಚಿತ್ರ ವಿಚಿತ್ರ ಫೀಚರ್ಸ್ ಬಂದಾವ ನೋಡ್ತೇನೆ. ಇದಕ್ಕೊಂದು ಸೀಮಾ ಐತ ಇಲ್ಲ ಅನಿಸ್ಬಿಡುತ್ತೆ ನನಗೆ. ಎಲ್ಲಿ ಮಟ್ಟ ಎಲ್ಲಿ ಮಟ್ಟ ಎಲ್ಲಿ ಮಟ್ಟ ಹೋಗ್ತಾ ಇದೆ ಅಂತ. ಏನೂ ಇರದ ಕಾಲವೊಂದನ್ನು ನಾವು ನೋಡಿದ್ದೀವಿ. ಎಪ್ಪತ್ತೈದು ಎಪ್ಪತ್ತರ ಆಸುಪಾಸಿನ ನಾವೆಲ್ಲ ಏನು ಅದೀವಲ್ಲ, ಗತಕಾಲದ ಇತಿಹಾಸವನ್ನು, ನಮ್ಮ ಜೀವನವನ್ನು ಹೆಕ್ಕಿ ಹೆಕ್ಕಿ ನೋಡಿದಾಗ ಅಂದು ಹೆಂಗಿತ್ತು, ಇವತ್ತು ಹೆಂಗದ ಅಂತ ನೋಡಿಕೊಂಡಾಗ ಒಂಥರ ಥ್ರಿಲ್ ಅನಿಸುತ್ತೆ ಕರೆ, ಆದ್ರೆ ವಿಷಾದ ಅನಿಸುತ್ತು, ವಿಷಾದ ಅನಿಸುತ್ತು. ಕೇವಲ ಮಟ್ಟ ನನ್ನ ಮೊದ ಮೊಟ್ಟ ಮೊದಲ ಯೂಟ್ಯೂಬು ಹದಿನೇಳು ವರ್ಷಗಳ ಸಾರಿ ಹದಿನಾರು ವರ್ಷಗಳ ಹಿಂದೆ ಆಶ್ರಮದ ಕುರಿತು ಒಂದು ಕ್ಯಾಂಪ್ ನಡೆದಾಗ ಅವರು ಶೇರಿಂಗ್ ಮಾಡಿದ್ದನ್ನು ನಾನು ಯೂಟ್ಯೂಬ್ ಮಾಡಿಬಿಟ್ಟಿದ್ದು ಇನ್ನೂ ಇದೆ ಅದರಲ್ಲಿ. ಹದಿನಾರು ವರ್ಷದ ಹಿಂದೆ, ಹೌದಾ? ಹದಿನಾರು ವರ್ಷಗಳ ಹಿಂದೆ ನಾನು ಶುರು ಮಾಡಿದ್ದೆ. ಮುಂದೆ ನಾನು ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ಆಸಕ್ತಿನೇ ಇರಲಿಲ್ಲ.
ಮುಂದೆ ಯಾಕೋ ಏನೋ ಒಂದು ಸುಮ್ಮನೆ ಕ ಒಮ್ಮೆ ಕೆನಡಾಕ್ಕೆ ಹೋದಾಗ ಖಾಲಿ ಕುಂತಿದ್ದೆ. ಅವಾಗ ಖಾಲಿ ಕುಂತಾಗ ಏನೋ ಎಲ್ಲರೂ ಮಾಡ್ತಾಯಿದ್ದಾರೆ, ನಾನೊಂದಿಷ್ಟು ಈ ನಿಮ್ಮೊಂದಿಗೆ ಹಂಚ್ಕೋಬೇಕು, ಸಾವಿರಾರು ಜನ ಸಾಧಕರಿದ್ದಾರೆ, ಹೇಗೂ ಹಂಚ್ಕೋಬೇಕು ಅಂದ್ಕೊಂಡು ಒಂದಿಷ್ಟು ಯೂಟ್ಯೂಬ್ ಮಾಡಬೇಕಾಗುತ್ತೆ. ಅವಾಗಲೂ ಅಷ್ಟಿರಲಿಲ್ಲ. ಕೇವಲ ಐದು ವರ್ಷಗಳ ಈಚೆ ಎಷ್ಟು ಯೂಟ್ಯೂಬ್ ಕ್ಲಿಪ್ಗಳು, ಬಾಬ್ಬಾ, ಎಷ್ಟು ಯೂಟ್ಯೂಬರ್ಸ್ಗಳು ಯೂಟ್ಯೂಬರ್ಸ್ಗಳು ಎಷ್ಟು ಮಂದಿ ಇದ್ದಾರೆ. ವಿಚಿತ್ರ ವಿಚಿತ್ರ. ನಾನು ಹೇಳಿದ್ದ ಅವ, ಅವ ಹೇಳಿದ್ದ ಅವ, ಅವ ಹೇಳಿದ್ದ ಅವ. ಒಂದು ತೆಗಿರ್ಬೇಕಾರ ತೊಣ್ಣು ರೋಗಕ್ಕೆ ಚಿಕಿತ್ಸೆ ಸಾವಿರ ಬರ್ತಾವೆ, ಸಾವಿರ ಸಾವಿರ ಅಲ್ಲ ಹತ್ತು ಸಾವಿರ. ಸ್ವಲ್ಪ ಮಾರ್ಪಾಡು ಮಾಡಿ ತೊಣ್ಣು ರೋಗಕ್ಕೆ ಚಿಕಿತ್ಸೆ, ಕೆಮ್ಮಿಗೆ ಚಿಕಿತ್ಸೆ, ಇವತ್ತು ಹತ್ತು ಸಾವಿರದಾವ, ಹತ್ತು ಸಾವಿರ. ಹ್ಞೂ ಒಂದು ವಿಷಯ ಕೊಡಿರ್ಬೇಕಾರ ಹತ್ತತ್ತು ಸಾವಿರ ಯೂಟ್ಯೂಬ್ ಬರ್ತಾವೆ. ನನ್ನ ಕಿಶೆದಾಗ ಅವನ ಕೈ, ಅವನ ಕಿಶೆದಾಗ ನನ್ನ ಕೈ, ಹಿಂಗೆ ಇದು ಯಾರ್ದು ಅಲ್ಲ. ಯಾವುದೋ ಒಂದು ಪುಸ್ತಕ ತೊಗೊಳೋದದ, ಅದ್ರ ಓದ್ಕೊಂತ ಹೋಗೋದದ, ವ್ಯೂ ಬರ್ತಾವ, ಬರೀ ಓದೋದು. ಆದ್ರೆ ಕಂಠ ಸುಮಧುರವಾಗಿರಬೇಕು, ಅದು ಹೆಣ್ಣಿನ ಕಂಠ ಇರಬೇಕು. ಹೆಣ್ಣಿನ ಕಂಠ ಭಾಳ ಚಂದ ಅನ್ನಿಸ್ತದ. ಇದು ದುರ್ಬಳಕೆ ಮಾಡ್ಕೊತ ಅದೇ ಮಾತಾಡುವ ಹೆಣ್ಣುಗಳಿಂದ ಅಶ್ಲೀಲ ಪದಗಳನ್ನು, ಅಶ್ಲೀಲ ವಾಕ್ಯಗಳನ್ನು, ಅಶ್ಲೀಲ ಕಥೆಗಳನ್ನು ಹೇಳಿಸಿ ಹೇಳಿಸಿ ವ್ಯೂ ಮಾಡ್ತಕ್ಕಂಥ ಒಂದು ವಿಚಿತ್ರ ಮೆಂಟಾಲಿಟಿ ಶುರು ಆಗ್ಬಿಟ್ಟದ. ಹೌದಾ? ಕಾಮದ ಕಾಮಸೂತ್ರದ ಬಗೆಗೆ, ಆನಂತರ ಕಾಮ ಪ್ರಚೋದಕ ಪಿಲ್ಸ್ಗಳ ಬಗೆಗೆ, ಆನಂತರ ಏನು ದೊಡ್ಡ ಶಾನ್ಯರ್ ಟೈಪ್ ಹೆಣ್ಮಕ್ಳು ಮಾತಾಡ್ತಾರೆ, ಅದಕ್ಕೂ ಲಕ್ಷಗಟ್ಟಲೆ ವ್ಯೂಸ್. ಹೆಣ್ಮಕ್ಳ ಕಡೆ ಮಾತಾಡಿಸ್ತಾರ. ಈ ಸೆಕ್ಸ್ ಗುಳಿಗೆ ತೊಗೊಂಡ್ರಪ್ಪ ಅಂದ್ರೆ ಎಷ್ಟು ಸುಖ ಸಿಗುತ್ತೆ, ಎಷ್ಟು ಹೊತ್ತು ನೀವು ನಿಮ್ಮ ಹೆಂಡತಿ ಜೊತೆ ಸರಸಲ್ಲಾಪ ಮಾಡ್ಬೋದು. ಹೆಣ್ಮಕ್ಳು ಮಾತಾಡ್ತಾರೆ, ನಿಮಗೆ ಖುಷಿ ಅನಿಸುತ್ತೆ. ಹೌದಾ? ಯಾವ ಡಾಕ್ಟರ್ ಮಾತಾಡಿದ್ರೆ ಹೆಚ್ಚಿಗೆ ಇದನ್ನು ಹೆಣ್ಮಕ್ಳು ದೊಡ್ಡ ಡಾಕ್ಟರ್ ಟೈಪ್ ಮಾತಾಡ್ತಾರೆ. ಪರಿಣಾಮ ಏನಾಗಿದೆ ಅಂದ್ರೆ ಯೂಟ್ಯೂಬ್ನೊಳಗೆ ಎಷ್ಟು ಎಷ್ಟು ವಿಡಿಯೋ ಕ್ಲಿಪ್ ಬಂದವಪ್ಪ ಅಂದ್ರೆ ಅದಾವ ಸಾವಿರ ಸಾವಿರ ಅಲ್ಲ, ಲಕ್ಷ ಲಕ್ಷ ಅಲ್ಲ, ಕೋಟಿಗಟ್ಟಲೆ ವಿಡಿಯೋ ಕ್ಲಿಪ್ ಅದಾವ. ಬಟ್ ನಿಮಗೆ ಏನು ಅರ್ಥ ಆಗ್ತಾ ಇಲ್ಲ. ಇದು ನನಗೆ ನನಗೆ ಪ್ರಶ್ನೆ ಹಾಕ್ತಕ್ಕಂಥ ಸಾಧಕರಿಗೆ ಕೇಳಿ ಕೇಳಿ ಅನು ಬಂದ ಅನುಭವ. ನಾನು ಏನೇ ಹೇಳಿರ್ತೀನಿ, ಅದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದ್ರೆ ಒಂದು ಭಾಷೆ. ನಾನು ಉತ್ತರ ಕರ್ನಾಟಕದ ಭಾಷೆಗಳು ನಾನು ಮಾತಾಡ್ತೀನಿ, ದಕ್ಷಿಣ ಕರ್ನಾಟಕದವರಿಗೆ ತಿಳಿ ತಿಳಿಯೋದಿಲ್ಲ ಅದು, ಬೆಂಗಳೂರು ಮೈಸೂರು ಭಾಗದ ಜನರಿಗೆ ತಿಳಿಯೋದಿಲ್ಲ. ಹಾಂ, ನಾನು ಒಂದು ಕೆಂಪು ಅರಿವಿ ತಗೊಂಡಿರ್ತೀನಿ, ಅರಿವಿ ಅಂದ್ರೆ ಏನು ಅಂತ ಕೇಳ್ತಾರೆ ಅವರು, ಅರಿವಿನೇ ಗೊತ್ತಿಲ್ಲ, ಬಟ್ಟೆ ಅನ್ಬೇಕು ನಾನು ಹೀಗೆ. ಸೊ ಎಲ್ಲರೂ ಅದೇ ಹೇಳ್ತಾರೆ, because of language, because of language ಎಲ್ಲ ಅದೇ ಲ್ಯಾಂಗ್ವೇಜ, because of pronunciation ಅನ್ಬೇಕಾ? So ಏನು ಅನ್ಬೇಕು ಇದಕ್ಕೆಲ್ಲ? ಹಾಂ, ಮತ್ತು ಅವರು ಒಂದನ್ನು ಸರಿಯಾಗಿ ನೋಡೋದಿಲ್ಲ, ಸ್ಕ್ರೋಲ್ ಮಾಡ್ತಾ ಹೋಗ್ತಾರೆ. ಹೇಗೆ ಒಂದು ತೊಣ್ಣೂರು ಚಿಕಿತ್ಸೆ, ಮತ್ತು ನೆಕ್ಸ್ಟ್ ಇದು ನೋಡಿದ್ರೆ ಮತ್ತೊಂದು ತಳಗೆ ಬರ್ತದೆ, ಮತ್ತೆ ಅದನ್ನು ನೋಡ್ತಾರೆ, ಅದನ್ನು ನೋಡ್ತಾರೆ. ಯಾವುದನ್ನು ಪೂರ ನೋಡೋದಿಲ್ಲ, ಪೂರ ನೋಡೋದಿಲ್ಲ, ತಿಳಿಯೋದಿಲ್ಲ. ಸಾಕಷ್ಟು ವಿಡಿಯೋ ಕ್ಲಿಪ್ ಅದಾವ, ಎಲ್ಲದರ ಬಗೆಗೂ ಅದು ಎಲ್ಲ ಇವತ್ತು ಅಂತರ್ಜಾಲದೊಳಗೆ ಸಿಗ್ತಕ್ಕಂಥ ಸಂಗತಿಗಳ ಮಾಹಿತಿ ಅಪರಂಪಾರ ಅಪರಂಪಾರ ಅಪರಂಪಾರ. ಬಟ್ ನಮಗೇನು ಅರ್ಥ ಆಗವಲ್ದು, ಏನು ಅರ್ಥ ಆಗೋದು. ಯಾಕಂದರೆ ಒಂದು ನೋಡಿದ್ರೆ ಗೊತ್ತಾಗತ್ತೆ. ಇವತ್ತು ಹತ್ತು ಸಾವಿರ ಇಟ್ಟು ನಮ್ಮ ಗತಿ ಹೆಂಗೈತೆಪ್ಪ ಅಂತಂದ್ರೆ, ನಮಗೆ ಚಾಕ್ಲೇಟ್ ಬೇಕಾಗೈತಿ. ಚಾಕ್ಲೇಟ್ ತಿನ್ನಕ್ಕೆ ಹೋದ್ವಿ, ಒಂದು ಅಂಗಡಿ ಚಾಕ್ಲೇಟ್ ಕೊಟ್ರಣ, ಒಂದು ಕ್ಯಾಡ್ಬರೀಸ್ ಕೊಟ್ಟ, ಒಂದು ಇದನ್ನು ಕೊಟ್ಟ, ಅದನ್ನು ಕೊಟ್ಟ, ಅದನ್ನು ಕೊಟ್ಟ, ಇಪ್ಪತ್ತು ಚಾಕ್ಲೇಟ್ ಹೋಗೋದು ಯಾವ್ದು ಬೇಕಂತಾನ. ಕನ್ಫ್ಯೂಷನ್ ಕನ್ಫ್ಯೂಷನ್ನು ನಮ್ಗೆ ಯಾವ್ದು ಚಲೋ ಇದೆ ಅಂತ ಅವನ್ನ ಕೇಳ್ತಾರೆ, ಅದನ್ನು ಕೊಡ್ತಾನವ. ಆದರೂ ಮತ್ತೆ ಎಲ್ಲ ಕಡೆ ಕಣ್ಣು, ಇವ ಕೊಟ್ಟು ಸರಿ ಐತಿಲ್ಲ ಅಂತ ತಿಳ್ಕೊಂಡು. ಹಾಗಾಗಿದೆ ನಮ್ಮ ಬದುಕು, ಹಾಗಾಗಿದೆ. ಏನನ್ನೂ ಅನುಭವಿಸಲಾರೆವು, ಎಲ್ಲ ಅದ, ಏನನ್ನೂ ಅನುಭವಿಸಲಾರೆವು. ಹಾಂ, ಎಲ್ಲ ಇದ್ದದಕ್ಕೆ ತೊರ ತೊಂದರೆ ಇದೆಯಲ್ಲ. ಒಂದಿದ್ರೆ ಅನುಭವಿಸ್ತಿದ್ವಿ ನಾವು. ಹಾಂ, ನೂರು ಚಾಕ್ಲೇಟ್ ಕೊಟ್ಟರೆ ಅನುಭವಿಸ್ಲಿಕ್ಕೆ ಹೆಂಗಾಗ್ತದೆ? ಮಕ್ಕಳು ಚಾಕ್ಲೇಟ್ ಚಾಕ್ಲೇಟ್ ಅಂತ ಹೇಳ್ತಾರ. ಹಾಂ, ಇದನ್ನು ಅಷ್ಟು ತಿನ್ನು, ಚಾಕ್ಲೇಟ್ ಬೇಕಲ್ಲ, ಐವತ್ತು ಚಾಕ್ಲೇಟ್ ತಿನ್ನು ಅಂತ ಕೊಟ್ಟರೆ ತಿನ್ಲಾರ. ಹಂಗಾಗಿದೆ ಎಲ್ಲರ ಪರಿಸ್ಥಿತಿ. ಹೌದಾ? ಸಾವಿರಾರು ಕ್ಲಿಪ್ಗಳು, ವಿಡಿಯೋ ಕ್ಲಿಪ್ಗಳು. ನಮಗೆ ದುಃಖ ಇದ್ದಿದ್ದು, ಸಮಸ್ಯೆ ಇದ್ದಿದ್ದು, ಕ ಸಂಕಟ ಇದ್ದಿದ್ದು ಖರೆ. ಅನೇಕ ಜೀವನದ ಅನೇಕ ಸಂಕಟಗಳು ಬಂದಾವ. ಆ ಸಂಕಟಗಳಿಗೆಲ್ಲವೂ ಪರಮಾತ್ಮ ಕೊಟ್ಟಂಗೆ ಪರಿಹಾರವನ್ನು ನಮ್ಮಂಥವ್ರು ಕೊಡ್ತಾನೇ ಇದ್ದೀವಿ. ಬಟ್ ನಿಮಗೆ ದಕ್ತಾ ಇಲ್ಲ, ಏನು ಪ್ರಯೋಜನ ಆಗ್ತಾ ಇಲ್ಲ ರೀ. ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಎರಡು ಸಾವಿರ ವಿಡಿಯೋ ಕ್ಲಿಪ್ ಮಾಡಿದ್ದೀನಿ. ನನಗೊಂದು ಅಸಂತೋಷದ ಏನಪ್ಪ ಅಂದ್ರೆ, ಎದಕ್ಕೆ ಮಾಡಬೇಕಿದ್ನೆಲ್ಲ ಅಂತ, ಎಷ್ಟು ಜನ ಉದ್ಧಾರ ಆಗ್ಯಾರ ನನ್ನ ವಿಡಿಯೋ ಕ್ಲಿಪ್ ನೋಡಿ ಅಂತ. ಹ್ಞೂ ನನಗೊಂದು ಕೊರಗಿತ್ತು, ನಂದು ವಿಡಿಯೋ ಕ್ಲಿಪ್ ನೋಡ್ತಾ ಇಲ್ಲ, ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ವ್ಯೂ ಕೊಡ್ತಾ ಇಲ್ಲ ಅಂತ ತಿಳ್ಕೊಂಡು. ಇವತ್ತು ಅದು ಹೋಗಿಬಿಟ್ಟದ. ನೀವು ವ್ಯೂ ಕೊಟ್ರೇನು ಬಿಟ್ರೇನು, ಸಬ್ಸ್ಕ್ರೈಬ್ ಆದ್ರೇನು ಬಿಟ್ರೇನು, ಈಗ ನಾನು ಒಲ್ಲೆ ಒಲ್ಲೆ ಅನ್ಕೊಂತ ನನಗೆ ಯೂಟ್ಯೂಬ್ ಮಾಡೋದು ರೂಢ ಆಗಿಬಿಟ್ಟದ, ಅನೇಕ ವಿಡಿಯೋ ಕ್ಲಿಪ್ಗಳನ್ನ ಮಾಡೋದು ರೂಢ ಆಗಿಬಿಟ್ಟದ. ಇದು ಮಾಡಿ ಬಿಡ್ತಾ ಇದ್ದೀನಿ, ಬಟ್ ನಾನು ನಿರ್ಲಿಪ್ತವಾಗಿ ಬಿಡ್ತಾ ಇದ್ದೀನಿ. ನೀವು ನೋಡ್ರಿ ಬಿಡ್ರಿ. ಹಾಂ, ಎದೆ ತುಂಬಿ ಹಾಡುವೇನು ಹಾಂ ಇಂದು ನಾನು, ಮನವಿಟ್ಟು ಕೇಳಿದಿರಿ ಅಂದು ನೀವು ಎಂತ ಏನೋ ಒಂದು ಗಾಯನ ಅದ ಇದು, ನನಗೆ ಪೂರ್ಣ ಅದು ನೆನಪಿಲ್ಲ. ಹಂಗೆ ನಾನು ಹಾಡೋದು ನನ್ನ ಕರ್ಮ ಆತು, ಕೇಳೋದು ನಿಮ್ಮ ಧರ್ಮ ಆತು. ಆದರೆ ನೀವು ಸರಿಯಾಗಿ ಕೇಳಿಲ್ಲ, ಬಟ್ ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಏನು ಹೇಳಬೇಕು ಅದನ್ನು ನನ್ನ ನೀವು ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು, ನಿಮಗೆ ಏನಾದರೂ ಒಳ್ಳೇದು ಆದೀತು ಒಂದು ಉದ್ದೇಶ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಬಟ್ ಏನು ನೋ ಯೂಸ್, ಏನು ಉಪಯೋಗ ಆಗ್ತಾ ಇಲ್ಲ ಅಷ್ಟೇ. ಇಂಥದ್ದೊಂದು ವಿಷಾದದ ಭಾವದಿಂದ ಆತ್ಮೀಯರೇ, ಅದನ್ನು ಇದನ್ನು ಬಿಡಿ, ಅದನ್ನು ಇದನ್ನು ಬಿಡಿ. ಹಾಗೆ ಹಾಂ ಕುದುರೆ ನೋಡ್ತಿರಲ್ಲ, ಕುದುರೆ ಕುದುರೆಗೆ ಕಡಿವಾಣ ಯಾಕೆ ಹಾಕ್ತಾರೆ ಗೊತ್ತಾ? ಹಾಂ ಹೀಗೆ ಬೇರೆ ಕಡೆ ನೋಡಿದ್ರೆ ಚಿತ್ತ ಚಂಚಲ ಆಗುತ್ತೆ ಅಂತ ತಿಳ್ಕೊಂಡು ಕುದುರೆಗೆ ಆಚೀಚೆ ನೋಡಬಾರ್ದು, ಮತ್ತೊಂದು ದೃಷ್ಟಿ ಬೀಳಬಾರ್ದು ಅಂತ ತಿಳ್ಕೊಂಡು ಕುದುರೆಗೆ ಕಡಿವಾಣ ಹಾಕಿದಂತೆ ನಮ್ಮ ಮನಸ್ಸಿಗೆ ಎಲ್ಲಿವರೆಗೂ ನಾವು ಕಡಿವಾಣ ಹಾಕುವುದಿಲ್ಲವೋ, ಆ ಚಿತ್ ಚಂಚಲ ಮನಸ್ಸನ್ನು ನಾವು ಎಲ್ಲಿವರೆಗೂ ಸ್ಥಿಮಿತವಾಗುವ ಗೊಳಿಸ್ಕೊಳ್ಳೋದಿಲ್ಲವೋ ಅವತ್ತಿನವರೆಗೂ ಹೀಗೇನೆ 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 ನಮ್ಮ ಬದುಕನ್ನು ನಮ್ಮ ಹತ್ತಿರ ನಮ್ಮ ಕೈಯಾಗ ನಮ್ಮ ಬದುಕಿದ್ರು ಕೂಡ ಅದನ್ನು ಅನುಭವಿಸಲಾರೆವು. ನಮ್ಮ ಹತ್ರ ಎಲ್ಲ ಇದೆ. ಯೂಟ್ಯೂಬ್ ತೆಗೆದ್ರೆ ನಾವು ಒಪ್ತೀನಿ, ಅದು ನಾನು ಪದೇ ಪದೇ ಹೇಳೋದು, ನಿಮ್ಮ ಈ ಸ್ಮಾರ್ಟ್ಫೋನ್ ಇದೆ ಏನದಲ್ಲ, ಇದ್ರಾಗ ರಾಕ್ಷಸನೂ ಅದ, ಹೌದಾ, ದೇವರು ಅದ, ದೇವರು ಅದ, ದೆವ್ವನೂ ಅದ. ಇದ್ರ ಒಳಗನ್ನು ಸರಿಯಾಗಿ ಬಳಸಿಕೊಂಡು ಪೂರ್ಣ ಉದ್ಧಾರ ಆಗ್ಬೋದು. ಎಂಥ ಅದ್ಭುತ ಜ್ಞಾನ ಅದ ಇದರಲ್ಲಿ. ನಾನು ಸಾವಿರ ಸಾವಿರ ಪುಸ್ತಕ ತಂದಿಟ್ಟೀನಿ, ಅದು ಇವತ್ತು ಖಾಲಿ ಖಾಲಿ ಅದ, ಯಾರು ಓದೋರು ದಿಕ್ಕಿಲ್ಲ, ನನ್ನ ಮಕ್ಕಳೇ ಓದೋದಿಲ್ಲ, ನನ್ನ ಶಿಷ್ಯರೇ ಓದೋದಿಲ್ಲ, ಸಾಧಕರೇ ಓದೋದಿಲ್ಲ, ಅವ್ರು ಸ್ವಯಂ ತಂದಿಟ್ಟಿದ್ದು. ಯಾಕೆ ಹೇಳಿ? ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಪುಸ್ತಕಗಳು ಪಿ ಡಿ ಎಫ್ ಇದರ ಸಿಗುತ್ತಾವೆ, ಇದರಲ್ಲಿ ಓದ್ಬೋದು. ಅದ್ಭುತವಾದ ಜ್ಞಾನ ಭಂಡಾರ ಇದು. ಹಾಂ, ನಾನು ಎಂದೆಂದೋ ಎಲ್ಲೆಲ್ಲೋ ಅಡ್ಡಾಡಿ ಸಂಪಾದಿಸಿದಂಥ ಜ್ಞಾನ, ಅದ್ಭುತ ಜ್ಞಾನ ಇದನ್ನು ತೆಗೆದ್ರೆ ಸಿಗುತ್ತೈತಿ ಇಲ್ಲಿ. ಏನು ಬೇಕಾದ ಸಿಗುತ್ತೆ ರೀ, ಏನು ಬೇಕಾದ ಸಿಕ್ಕರು ಸಹಿತ ನಿಮಗೆ ತೆಗೆದು ನೋಡೋಕೆ ಗೊತ್ತಾಗೋದು ಏನು ತೆಗಿಬೇಕಂತ ಅಂತ ಅನ್ಸುತ್ತೆ ನಿಮಗೆ. ಹಿಂಗಾಗಿ ಮತ್ತೆ ನನಗೆ ನಮ್ಮ ನಮ್ಮಂಥವ್ರು ಕೇಳ್ತೀರಿ, ನಮ್ಮಂಥವ್ರು ನಾವು ಏನು ಹೇಳ್ತೀವಲ್ಲ ಅದು ಎಲ್ಲವೂ ಅದರ ಇದ್ರಾಗದ. ನನ್ನಂಥ ಸಾವಿರ ಮಂದಿ ಹೇಳಿದ ಇದ್ರಾಗದ. ಆದ್ರೆ ಅದನ್ನು ಹೆಂಗೆ ಹುಡುಕಬೇಕು ಅಂತ ಗೊತ್ತಾಗವಲ್ದು ನಿಮಗೆ. ಹುಡುಕಿದ್ದನ್ನು ಹೆಂಗೆ ಅನುಭವಿಸ್ಬೇಕು ಗೊತ್ತಾಗವಲ್ದು, ಅದನ್ನು ಬಳಸಬೇಕು ಅನ್ನೋದು ಗೊತ್ತಾಗವಲ್ದು. Confusion, confusion, confusion. ಹೀಗಾಗಿ ಇದರ ಎಲ್ಲ ಅದ, ಏನೂ ಇಲ್ಲ, ವೇಸ್ಟ್, ಟೈಮ್ ವೇಸ್ಟ್. ನಾ ಮಾತಾಡಿದ್ದು ವೇಸ್ಟ್, ನೀವು ನೋಡಿದ್ದು ವೇಸ್ಟ್, ಫಲ ಇಲ್ಲ. ಯೂಟ್ಯೂಬರ್ಸ್ ಎಷ್ಟು ಮಂದಿ ಎಷ್ಟು ಮಂದಿ ಎಷ್ಟು ವಿಚಿತ್ರ ವಿಚಿತ್ರ ಎಲ್ಲ ಹೇಳ್ಕೊಂತ ಬರ್ತಾರೆ. ಬಟ್ ಅವ್ರಿಗೆ ಲಾಭ ಆಗತ್ತೆ, ನಿಮಗೆ ಲಾಭ ಇಲ್ಲ. ಅವ್ರಿಗೆ ಹ್ಯೂ ಸಿಗುತ್ತಾ, ಹಣ ಸಿಗುತ್ತಾ, ಆದ್ರೆ ನಿಮಗೇನು ಸಿಕ್ತು, ನಿಮಗೇನು ಸಿಕ್ತು? ವಿಚಾರ ಮಾಡ್ರಲ್ಲ. ಅದಕ್ಕೆ ಪದೇ ಪದೇ ಹೇಳ್ತೀನಿ ನಾನು, ಬನ್ನಿ ಆಶ್ರಮಕ್ಕೆ ಬರ್ರಿ ಒಬ್ಬ.
ಅಂತರ್ಮುಖಿಯಾಗ್ರಿ, ಕಣ್ಣು ಮುಚ್ಕೊಂಡು ಕೂಡ ಕಲೀರಿ. ಕಣ್ಣು ಮುಚ್ಚಿದ್ರೆ ಬ್ರಹ್ಮಾಂಡ ಕಾಣಿಸ್ತದ, ಹೊರಗಿಂದಲ್ಲ ಒಳಗಿಂದು. ಅದು ಬರಕ್ಕೆ ತಯಾರಿಲ್ಲ ನೀವು. ಹಾಂ, ಇದಕ್ಕಿಂತ ನಾ ಹೆಚ್ಚಿಗೆ ಏನು ಹೇಳಿ? ಬರೀ ಫೋನ್ಯಾಗ ಮಾತಾಡ್ತೀರಿ, ಅದು ಹೆಂಗೆ ಇದು ಹೆಂಗೆ ಕೇಳ್ತೀರಿ, ವಿಡಿಯೋ ಕ್ಲಿಪ್ ನೋಡ್ತೀರಿ, ನೋ ಯೂಸ್. ಏನು ಬಂತೆ ನಿಮ್ಗೆ? ಗುರುವಿನ ಸನ್ನಿಧಾನದೊಳಗೆ ಕೂತ್ಕೊಂಡು ಗುರು ಏನು ಕಲಿಸ್ತಾನ? ಇವ ಅಂತಿಂಥ ಗುರು ಅಲ್ರಿ, ಅದ್ಭುತ ಜ್ಞಾನದ ಬಳಸ್ಗುರಿ. ನನ್ನ ಆಯುಸ್ಸು ಎಷ್ಟದ ಗೊತ್ತಿಲ್ಲ ನನಗೆ. ಹಾಂ, ಅನಂತ ಜ್ಞಾನ ತುಂಬೈತಿ ನನಗೆ, ಅದು ಹೆಮ್ಮೆ ಅದ. ಎಷ್ಟು ವಿದ್ಯೆ ಕಲ್ತೀನಿ ಬಾ. ಏನು ಬೇಕು ನಿಮಗೆ? ತಂತ್ರ ಬೇಕಾ, ಯಂತ್ರ ಬೇಕಾ, ಮಂತ್ರ ಬೇಕಾ, ಹೀಲಿಂಗ್ ಬೇಕಾ, ಏನು ಬೇಕು? ಆಧ್ಯಾತ್ಮ ಬೇಕಾ? ಎಲ್ಲ ವಿದ್ಯೆ ಕಲ್ತೀನಿ ರೀ. ಬಟ್ ಒಂದು ಕಾಲಕ್ಕೆ ಲಕ್ಷ ಲಕ್ಷಗಟ್ಟಲೆ ಮಂದಿ ಅದು ಉಪಯೋಗ ಮಾಡ್ಕೊಂಡಾರ. ಇವತ್ತು ಅವರು ಸೈಲೆಂಟ್ ಆಗ್ಯಾರ because of age. ಯಾಕಂದ್ರೆ ನಾನು ಯಾರಿಗೆ ಕಲಿಸಿನಪ್ಪ ಅಂದ್ರೆ, ನಾನು ಹದಿನೈದು ಹದಿನೆಂಟು ವರ್ಷದ ಅವಧಿಯೊಳಗೆ ಕಲಿಸಿದವರು ಇವತ್ತು ಯಾರೊಬ್ಬರು ಇಲ್ಲ. ಯಾತಕ್ಕಪ್ಪ ಅಂದ್ರೆ ನನಗೆ ನನ್ನ ಕಡೆ ಕಲಿತಕ್ಕಂಥ ಮಂದಿ ಎಷ್ಟಿತ್ತಪ್ಪ ಅಂದ್ರೆ ಐವತ್ತು ಅರವತ್ತು ಎಪ್ಪತ್ತರ ಆಸುಪಾಸಿನವರು ಈಗ ಇದ್ರವರು. ನಾನು ಅಂಥವ್ರಿಗೆ ಕಲಿಸಿ ನಾನು ಹಾಂ ಕಲಿಸಿ ಇವತ್ತು ಐವತ್ತು ವರ್ಷ ಆಗೈತಿ. ಹೆಂಗಿರ್ತಾರೇನೋ ಅವರು. ಆ ಒಂದು ಪೀಳಿಗೆ ಹೋಯ್ತು, ಆ ಒಂದು ಜನ್ರೇಷನ್ ಹೋಯ್ತು. ನನ್ನ ಕಣ್ಣಿಂದ ಏನು ಜ್ಞಾನ ತಗೊಂಡು ಹತ್ತಾರು ವರ್ಷ ಸತತ ಪ್ರಾಕ್ಟೀಸ್ ಮಾಡ್ತಾ ಬಂದರು ಎಷ್ಟು ಜನ, ಖುಷಿ ಅನ್ನಿಸ್ತಿತ್ತು. ಇವತ್ತು ಆ ಜನ ಇಲ್ಲ. ಯುವ ಪೀಳಿಗೆ ನನಗೆ ನನ್ನ ನಂಬೋದಿಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ ಅವರು, ಅವ್ರಿಗೆ ನಾ ಗೊತ್ತಿಲ್ಲ. ಯುವ ಪೀಳಿಗೆಗೆ, ಇವತ್ತಿನ ಈ ಜನ್ರೇಷನ್ ಪೀಳಿಗೆಗೆ, ಹೌದಾ, ಒಂದು ಎರಡು ಜನ್ರೇಷನ್ನ ನನ್ನ ಶಿಷ್ಯರಾಗಿದ್ದರು, ಇವತ್ತು ಅವರಿಲ್ಲ. ಹೌದಾ, ಇವತ್ತು ಅವರಿಲ್ಲ. ಈಗಿರೋರಿಗೆ ನನಗೆ ಗೊತ್ತಿಲ್ಲ, ನನ್ನ ಜ್ಞಾನದ ಬಗ್ಗೆ ಗೊತ್ತಿಲ್ಲ, ಬಳಸ್ಕೊಂತೀರಿ ಹೆಂಗೆ? ಅದಕ್ಕೆ ಹೇಳ್ತೀನಿ, ನಮ್ಮ ಆಶ್ರಮ ಯೋಗ ಜ್ಞಾನದ ವಾರಣಾಸಿ ಅದು. ಕಾಶಿಗೆ ಹೋದ್ರೆ ಹೆಂಗಿದಾಗತ್ತೆ ಹಂಗೆ ಇದು ಏಕ್ a one man one man army ನಮ್ಮದು. ಒನ್ ಮ್ಯಾನ್ ಆರ್ಮಿ ಅದ, ಯಾಕೆ ಬಳಸ್ಕೋಬಾರ್ದು? ಬರೀ ಅಲ್ಲೇ ಕುತ್ಕೊಂಡಲ್ಲಿ ನಾನು ಬರ್ಬೇಕಂತೀನಿ ಅಂತಾರೆ ಎಷ್ಟೋ ಜನ. ಗುರುಜಿ ನಾ ಬರ್ಬೇಕು ಅನ್ಸುತ್ತೆ ಅನ್ ಅನ್ಸತ್ತಿ ಬರೋಕ್ಕಾಗಬಾರ್ದು, ಏನು ಮಾಡಲಿ ಅದಕ್ಕೆ? ನೀವ ಏನು ಪರಿಹಾರ ಹೇಳು. ಎಂಥ ಹುಚ್ಚುತ್ತದ ಅಂತ ಬರ್ಬೇಕನ್ಸಿದ್ ಬಂದ್ಬಿಡ್ಬೇಕಪ್ಪ. ಯಾವ್ದು ನಿಮ್ಮನ್ನ ತಡೆ ಹಾಕಿದೆ? ಹಿಂಗ ಮಾಡ್ತೀರಿ ಎಲ್ಲ. ಮಾಡ್ಬೇಕನ್ಸಿದ್ದನ ಮಾಡಲಾರಿರಿ, ಹ್ಞೂ ಬರಬೇಕಂದ್ರೆ ಬರಲಾರಿರಿ, ಹೋಗ್ಬೇಕಂದ್ರೆ ಹೋಗಲಾರಿರಿ. ಎಲ್ಲೋ ಹೋಗ್ಬೇಕನ್ಸುತ್ತೆ, ಕಟ್ಟಿ ಹಾಕೊಂಡ್ಬಿಟ್ಟಾರ. ಮೊಮ್ಮಕ್ಕಳು ಸ್ಕೂಲ್ ಅದಾವ್ರಿ ಅಂತಾರೆ, ಎಲ್ಲೋ ಹೋಗ್ಬೇಕನ್ಸುತ್ತೆ, ಮದುವೆ ಹೋಗ್ಲಾರಿರಿ, ಅಲ್ಲಿ ಹೋಗ್ಲಾರಿ, ಇಲ್ಲಿ ಹೋಗ್ರಿ. ಹ್ಞೂ ಮನೆ ಹಿಡ್ಕೊಂಡ್ಬಿಟ್ಟದ್ ನಿಮ್ಮನ್ನು ಗಟ್ಟಿಯಾಗಿ, ಹೋಗ್ಲಾರಿರಿ. ಹಾಂ, ಎಂಥ ವಿಚಿತ್ರ ಜೀವನ. ಬರಬೇಕನ್ಸಿದ್ರೆ ಬಂದು ಬಿಡಬೇಕು, ಯಾಕಂದರೆ ನೀವು ಮುಖ್ಯ.
ನೀವು ಯಾವ ಇದರಿಂದ ಜರ್ಜರಿತರಾಗಿದ್ದೀರೋ, ಯಾವ ಇದರಿಂದ ಸಂಕಷ್ಟಕ್ಕೀಡಾಗಿದ್ದೀರೋ ಅದು ಅಜ್ಞಾನ. ಅಂತ ಅಜ್ಞಾನ ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನವೆಂಬ ಅಂಧಕಾರವನ್ನು ಜ್ಞಾನವೆಂಬ ದೀವಿಗೆ ಅಂತ ಕರೀತಕ್ಕಂಥ ಗುರುವಿಗೆ ನಮನಗಳು ಹೊಂದಿಕೊಂಡು ಗುರು ಶ್ಲೋಕದ ಹೇಳ್ತಾರ. ಹೌದಾ? ಒಬ್ಬ ಅಪರೂಪದ ಗುರು ನನ್ನೊಳಗದಾನ, ನಾನಲ್ಲ, ಒಬ್ಬ ಅಪರೂಪದ ಗುರು ನನ್ನೊಳಗದಾನ, ನನ್ನೊಳಗ. ಹೌದಾ? ಆ ಗುರುವಿನ ಸಾನ್ನಿಧ್ಯ ಪಡ್ಕೋರಿ. ಹ್ಞೂ ಶ್ರೀ ಗುರುದೇವ್ ಸುಖಿ ಭವ.